ಹರೇ ರಾಮ ಹರೇ ಕೃಷ್ಣ.
ಹರೇ ರಾಮ್ ಹರೇ ಕೃಷ್ಣ ಪಂಡ್ರೆಗ್ ಇತ್ತೆ ಬೊಲ್ಚರೆ ಉಳ್ಳೆ ಆ ವಿಡಿಯೋಡ್. ಇತ್ತೆ ಸ್ಕೂಲ್ ಪೋಪೆ. ಸೊ ಬೆತ್ತ ಎಂಡಾಂಪರೆಗ್ ಸಿಕ್ಕುರಿ ತಿಕ್ಕುಜ್ಜಿ, ಸಾರಿ, ಅಯ್ಯೋ. ಸೊ ಎಂಡಾಂಪರೆಗ್ ತಿಕ್ಕುಜ್ಜಿ. ಸೊ ಇತ್ತೆ
ನಾನೇ ವಸ್ತು ತಿಕ್ಕುಜಿ.
ತಿಕ್ಕುಜ್ಜೆ. ಹಾ, ಆವ್, ಬಾಯ್ ವಿನ್ನ. ಸೊ ಬೊಲ್ಚರೆ ಲಕ್ಕತ್ ಆಯನ ಕಡಬುಡ್ತಾಂಡ್. ಇಲ್ಲದ ಉಲಯೊಂಜಿ ಜನ ಉಲ್ಲೆರ್, ಏರ್ ಗೊತ್ತುಂಡೆ? ಅವು ನಿಕ್ಲೆ ಗೊತ್ತುಂಡು. ಲಾಸ್ಟ್ ವಿಡಿಯೋಡು ಪೂರ ನಿಕುಲು ತೂತಿತ್ತಾರು. ಎಂಕ್ ಎನ್ನ ಅಮ್ಮ ಬತ್ತಿತ್ತೆರ್. ಸೊ ಅಮ್ಮನ ಇನಿ ಸ್ಪೆಷಲ್ ಉಂಡು ಬೊಲ್ಚರೆ ತಿಂಡಿ ಏನಂತದ್ನ ಅತ್ತು ಇನಿ ಇನಿ ಅಮ್ಮ ಮಲ್ತೊಂದುಲ್ಲೆರ್. ಸೊ ಬಲೆ ದಾದ ಪಂದ್ ತೂಕ. ಅಮ್ಮ, ಎಂತ ಮಾಡ್ತಿದ್ದೀರಿ? ಏ, ಯಾರಿಗೂ ಹೊಡಿತಿದ್ದಾರೆ ಮಾರೆ. ರೊಟ್ಟಿ ರೊಟ್ಟಿ ಮಲ್ತೊಂದುಲ್ಲೆರ್. ಹೌದಾದ ರೊಟ್ಟಿ. ಹೌದಾದ ರೊಟ್ಟಿ.
ಅಕ್ಕಿ ರೊಟ್ಟಿ.
ಅವ ಅಕ್ಕಿ ರೊಟ್ಟಿನಾ? ಕಣ್ ರೊಟ್ಟಿ ಅತ್ತ?
ರೊಟ್ಟಿ.
ಕಣ್ ಕಣ್ ರೊಟ್ಟಿ.
ಕಣ್ಣ ರೊಟ್ಟಿ.
ಇನ್ನು ಅಮ್ಮನ ಸ್ಪೆಷಲ್ ರೊಟ್ಟಿ ಇನಿ ಕಣ್ ರೊಟ್ಟಿ ಮಲ್ತೊಂದುಲ್ಲೆರ್. ಸೊ ಐಕ್ ದಾದ ಪಾಡ್ದೆರ್? ದಾದ ಇಂಗ್ರೀಡಿಯೆಂಟ್ಸ್ ಪೂರ ಉಂಡು ಐಟ್? ಐಕ್
ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸು, ಜೀರಿಗೆ ಎಲ್ಲ.
ಉಪ್ಪು ಬೊಕ್ಕ ಮೇನ್ ಆತ್ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು. ಮಜ್ಜಿಗೆ ಇದ್ರೆ ಹಾಕಿದ್ರೆ ಆಗುತ್ತೆ, ಹುಳಿ ಮಜ್ಜಿಗೆ.
ಬೊಕ್ಕ ಕೊತ್ತಂಬರಿ ಸೊಪ್ಪು.
ಹೇಳಿದ್ನ ಕೊತ್ತಂಬರಿ ಸೊಪ್ಪು.
ಹಾ, ಹೇಳಿದ್ದೆ. ಈತ ಪೂರ ಪಾಡ್ದ್ ರೊಟ್ಟಿ ಮಲ್ತೊಂದುಲ್ಲೆರ್. ಎನ್ನ ಫೇವ್ರೆಟ್ ರೊಟ್ಟಿ ಅವು. ಏನ್ ತಿಂಡಿಡ್ ಎಂಕ್ ಫೇವ್ರೆಟ್ ಅಕ್ಕಿ ರೊಟ್ಟಿ. ಏನ್ ಮಲ್ತಂಡ ಆತ ಟೇಸ್ಟ್ ಬರ್ಪುಜಿ ಎಂಕ್. ಅವು ಮಲ್ಪರೆಗ್ಲಾ ಎಂಕ್ ಗೊತ್ತಿಜ್ಜಿ. ಸೊ ಅಮ್ಮ ಅಮ್ಮ ಬರ್ತೇರತ್ತ, ಸೊ ಐಕ್ ಏನ್ ಅಮ್ಮಡ ಪಂಡೆ ಒಂಜಿ ರೊಟ್ಟಿ ಮಲ್ತು ಕೊರ್ರೆಗ್. ಸೊ ಇಂಕ್ ಮಸ್ತ್ ಮಸ್ತ್ ಖುಷಿ ಅಂತುಂಡು, ಎಂಕ್ ಮಸ್ತ್ ಆಸೆಲ ಉಂಟುಂಡು.
ಇಂಚ ಬಾಳೆ ಎಲೆಗ್ ಹಿಟ್ಟು ಪಾಡ್ದು ಅವೆನ್ ಫುಲ್ ತಟ್ಟೊಡು. ಇಂಚ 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 ತಟ್ಟಿಟ್ಟು ಬೊಕ್ಕ ಅವೇನು ಕಾವಲಿಗೆ ಪಾಡ್ರಿ. ಐಕ್ ಎಣ್ಣೆ ಪಾಡ್ರೆ ಗುಂಡ.
ಹೌದು, ಬಾಳೆ ಎಣ್ಣೆ ಹಚ್ಚಬೇಕು.
ಬಾಳೆ ಎಲೆಗೆ ಹಾಗೆ ಹಾಕಿದ್ರೆ ಅನ್ಕೊಂಡು ಬಿಡ್ತದೆ ಬಾಳೆ ಎಲೆಗೆ.
ಅದು ಬೇಯಿಸುವಾಗ ಹಾಕ್ಬೇಕು.
ಲೈಟ್ ಇಲ್ವಾ? ಲೈಟ್ ಪಾಡ್ಲೆ ಆಯ್ತಾ?
ಎಂತ ಚೂರು ಬೇಯಬೇಕಾ?
ಚೂರು ಬೇಯ್ಬೇಕಂತ ಕೇಳುದೆಂತ ನಂಗೆ ಗೊತ್ತುಂಟಾ?
ಹಾಗೆ ಸ್ವಲ್ಪ ಬೇಯಬೇಕು.
ಅದು ಒಂದು ಸೈಡ್ ಬೆಂಕಿ ಆಗಿದೆ, ಅದಕ್ಕೆ ಚೂರು ಕಾವಲಿ ಆ ಸೈಡ್ ಬೇಕಿತ್ತ ಅಂತ.
ಈಚೆಗ?
ಹಾಂ, ಚೂರು ಈಚೆ ಬಂದಿದೆಲ್ಲ ಕಾವಲಿ. ಮೆಲ್ಲ, ನಾನು ಬಟ್ಟೆಲ್ಲಿ ಹಿಡಿತೇನೆ.
ಅದೇ ಇರಲಿ, ಸಾಕು. ನೀವು ಮತ್ತೆ ನಾನು ಬಿಟ್ಟೆ ಬೇಕಾ?
ಹ್ಞೂ, ಈಗ ಕರೆಕ್ಟ್ ಆಯ್ತು.
ಎಲ್ಲಿ ಬೀಳ್ತಿಲ್ಲ.
ಆ ಒಂದು ಒಂದು ಗ್ಯಾಸ್ ಒಂದು ಚೂರು ಮಲ್ಲ ಉಂಟು, ಫ್ಲೇಮ್ ಜಾಸ್ತಿ ಉಂಟು.
ಚೂರು ದೊಡ್ಡ.
ಐಟ್ ನೆಟ್ ಫ್ಲೇಮ್ ಚೂರು ಜಾಸ್ತಿ ಜರೆಗ ಹಾಕುಂಡು ತುಲೆ. ಈತ್ ಫುಲ್ ಜೆಂಡ ಈತ್ ಫ್ಲೇಮ್ ಉಂಡು. ಅಯ್ಯ, ಆ ಕೆಟ್ಲಿಲ್ಲ.
ಚೇರಿ.
ಚೆರಿ.
ಅದಕ್ಕೊಂಚೂರು ಬೆಳಗ್ಗೆ ಮುಂಚೆ ಎಂತ ಹಾಕಿ ಮುಗಿ ತಿಂತಾ ಇರುತ್ತೆ ಹೇಳಿದ್ದು.
ಎಂತ ಅದಕ್ಕೆ ಹಾಕಿ ಆಗಿದೆ.
ಈಗ ಹಾಕಿದ?
ಹ್ಮ್.
ನಾನು ಎಲ್ಲ ಹಾಕೊಂಡು ಬಂದೆ.
ಎಂತ ಚೇರಿ? ಚೀಕು, ಯಾರಿಗೆ ವೆಯ್ಟ್ ಮಾಡುದು? ಹ, ಯಾರಿಗೆ ವೆಯ್ಟ್ ಮಾಡುದು? ಯಾರಿಗೆ ಕುತ್ಕೊಂಡಿದ್ದು ಅಲ್ಲೇ ಸಿಟ್ ತಾಚಿ ಮಾಡಲ್ಲಿ. ತಾಚಿ ಮಾಡು, ತಾಚಿ. ಚೆರಿ, ಸ್ಲೀಪ್ ಸ್ಲೀಪ್, ಹಾಂ, ಸ್ಲೀಪ್ ಸ್ಲೀಪ್, ಗುಡ್ ಬಾಯ್. ಸೊ ಮೂಲ ಬಿಸಿ ಬಿಸಿ ರೊಟ್ಟಿ ಅವಂತುಂಡು. ಎಂಕ್ ಪೇಷನ್ಸ್ ಇದ್ದಿ ಏನ್ ತಿನ್ಪೆ ಆನತ್ತ? ಎರಡು ರೊಟ್ಟಿ ಆತುಂಡು, ತಿನ್ನೋಡ.
ಇನ್ನೂ ಆಗಿದೆ.
<laughs> ಬೋತ್ರಿ ಬೊರ್ಚಿ ಎಂಕುಲು ಒಟ್ಟಿಗೆ ತಿನ್ಕ, ಒಟ್ಟಿಗೆ ತಿನ್ಕ. ಪಾಪ ಚೆರಿಗೆ. ಸೊ ನನ್ನ ಅಮ್ಮ ಬಂದಾಗಿಂದ, ಎನ್ನ ಅಮ್ಮ ಬತ್ತಿನಲ್ ಎಂತ ಬತ್ತಿಡ್ದಿಂಚಿ, ಎನ್ನ ಅಮ್ಮ ಬತ್ತಿಡ್ದಿಂಚಿ ಉಂಡತ್ತೆ ಆ ಚೆರಿನನೇ ಒಂಜಿ ತಲೆಟುಂಡು. ಆಯ್ಗ್ ಉಂಪು ಪಾಡ್ದಿರಿ, ಆಯ್ಗ್ ತಿಂಡಿ ಪಾಡ್ದಿರಿ, ಆಯ್ಗ್ ಬಂಜಿಗೆ ಜಲ ಪಾಡ್ದಿರಿ, ಅವೇ ಪಣಂತುಲ್ಲೆರ್. ಏನ್ ಏತ್ ಸತಿ ದಿನಕ್ಕ ಐನೈನ್ ಸತಿ ಕೊಲುಂಡಲ ಯಾವುಜಿ. ಅಂಚಿನ ಒಂಜಿ ಪ್ರೀತಿ ಎನ್ನ ಚೆರಿದ ಮಿತ್ತು. ಏನು ಹ್ಞೂ ಬೆಳಗ್ಗೆ ಹಾಕಿದಲ್ಲ?
ಹೌದು, ಮತ್ತೆ ನಾವು ಹಾಕಿದ್ರೆ ಅಲ್ಲ ಹೊಟ್ಟೆಗೆ. ಹೊರಗೇನು ಹೋಗಲ್ಲ ಅದು.
ಹೊರಗೆ ಹೋಗಲ್ಲ. ಅದಕ್ಕೆ ಎಷ್ಟು ಸತಿ ಹಾಕುದು? ಏನು ಅದೇ ಕೆಲಸನ ನನ್ಗೆ?
ಇಷ್ಟು ದೊಡ್ಡ ಹೊಟ್ಟೆ ತುಂಬೋದು ಬೇಡ ಅವನಿಗೆ.
ಓ, ದೊಡ್ಡ ಹೊಟ್ಟೆ.
ದೊಡ್ಡ ಹೊಟ್ಟೆ ನಾವು ನಾವು ಮನೆಗೆ.
ಎಂಚ ಆತಂಡ? ಏನ್ ಮಲ್ತ್ನ ಚಪಾತಿ? ಚಪಾತಿ ಅತ್ತು ಒಂದು ರೊಟ್ಟಿ.
ನೀನು ಹೇಳ್ಬೇಕು, ನಾನು ಹೇಳುವ? ನಾ ಮಾಡಿದ್ ನಾ ಹೇಳುವ?
ನೀವು ಮಾಡಿದ್ದ? ನಾನ್ ಮಾಡಿದ್ದಲ್ವಾ? ಏನು ಮಲ್ತ್ನ ಪೂರ ಕುಲ ತೂತೇರಿ, ಏನ್ ಮಲ್ತ್ನ ಪಂತ.
ನೀ ತಿಂದು ಹೇಳ್ಬೇಕು.
ಬಟ್ಟೆ ಎಲ್ಲ ಇಟ್ಟಿದ್ದಾನೆ ಇಲ್ಲಿ. ಹ?
ನೀನು ತಿಂದು ಹೇಳ್ಬೇಕು ಹಂಗಾಗಿ ಅಂತ ನನ್ನ ಹತ್ರ ಕೇಳಿದ್ರೆ.
ಅಂದ್ ಪೂರ ಕುಲ ತೂತೆರಿ ಏರ್ ಮಲ್ತ್ನ ಪಂತ್. ಅಮ್ಮ ಮಲ್ತಿನ ರೋಟಿ, I mean ಅಕ್ಕಿ ರೊಟ್ಟಿ ಎಂಚ ಆತಂಡ ಪಂತ್ ಏನು ತಿಂತು ಪನ್ಪೆ. ಇತ್ತೆ ಬಿಸಿ ಬಿಸಿ ಉಂಡು, ಬಿಸಿ ಬಿಸಿ ತಿಂತಂಡ ಎಡ್ಡೆ ಆಪುಂಡು. ಐಕ್ ದಾದೆ ಗೊತ್ತುಂಡೆ, ಐಕ್ ಏನು ಬೆಲ್ಲ ಪಾಡೊಂದು ತಿನ್ನೊಂತುಳ್ಳೆ. ಬೆಲ್ಲ ಪಂಡ ನಾರ್ಮಲ್ ಬೆಲ್ಲ ಅತ್ತು ಅವು. ಓ ಬೆಲ್ಲ ಅಮ್ಮ?
ಜೋನಿ ಬೆಲ್ಲ.
ಜೋನಿ ಬೆಲ್ಲ. ಜೋನಿ ಬೆಲ್ಲ ಎಂಚ ಮಲ್ಪುರು ಗೊತ್ತುಂಡಾ? ಎಂಚ ಮಲ್ಪುರು?
ಗೋಧಿ ಬೆಲ್ಲ ಕಬ್ಬಿನ ಹಾಲಲ್ಲಿ ಮಾಡ್ತಾರಲ್ಲ.
ಆ, ಅಂದ್ ಕಬ್ಬಿನ ಹಾಲು. ಬಾಕಿ ಬಾಕಿ ನಾರ್ಮಲ್ ಬೆಲ್ಲ ಕೂಡ ಕಬ್ಬಿನ ಹಾಲಲ್ಲೇ ಮಾಡುದಲ್ವಾ? ಐಕ್ ಜಾದನ ಪ್ರೊಸೆಸಿಂಗ್ ಪೂರ ಉಂಡು, ಗೊತ್ತಿಜ್ಜಿ. ಅವು ಎಂಚ ಇಪ್ಪುಂಡು ಗೊತ್ತುಂಡೆ? ಚೂರು ಇಂಚ ಗಟ್ಟಿ ಗಟ್ಟಿ ಇಪ್ಪುಜ್ಜಿ ಅವು, ನೀರ್ ನೀರ್ ಇಪ್ಪುಂಡು. ಮೆತ್ತು ಮೂಲು ಒಳ್ಳ ಸಿಕ್ಕುಜ್ಜಿ ಅತ್ತ, ತಿಕ್ಕುಜ್ಜಿ ಅವು. ಮೂಲು ತಿಕ್ಕುಂಡ?
ಹೌದು.
ತಿಕ್ಕೊಂಡ? ಮೂಲು ತಿಕ್ಕೊಂಡು ಚೂರು ಕಾಸ್ಟ್ಲಿ ಆತಿಪ್ಪು. ಬೊಕ್ಕ ಅವಳು ಅಮ್ಮ ತೀರ್ಥಹಳ್ಳಿಗೆ ಪೋತಿತ್ತೆರ್, ಅಲ್ಪರ್ದು ಬತ್ತಿನ. ಅಮ್ಮನ ಊರು ತೀರ್ಥಹಳ್ಳಿ, ಅಲ್ಪರ್ದು ಬತ್ತಿನ. ಸೊ ಅಂಚ ಅವಳು ಫುಲ್ ತಿಕ್ಕೊಂಡು ಅಂಚ ಅವು ಅಂಚ ಅಲ್ತುರ್ದು ಪಸೊಂದು ಬತ್ತಿತ್ತೆರ್, ಪತ್ತೊಂದು ಬತ್ತಿತ್ತೆರ್. ಸೊ ಏನಿ ಇತ್ತೆ ಒಂದು ತಿನ್ನೊಂತುಲ್ಲೆ, ಎಂಚ ಆತಂಡ್ ಪಂದ್ ತೂದು, I mean ತಿಂತು ಪನ್ಪೆ.
ಹಾಕಲ್ಲ ಬೈತಾಳ.
ಸೂಪರ್. ಈರ್ಲ ಪಂಡ್ಲೆ, ಲಾಯ್ಕ್ ಆತುಂಡ, ಇಂಚ ಆತುಂಡು?
ಆಯ್ತಾಯ್ತು.
ಲಾಯ್ಕಾಗಿದೆ, ಸೂಪರ್ ಆಗಿದೆ. ಜೀರಿದ ಗ ಜೀರಿಗೆ ಜೀರಿಗೆದ ಘಮ ಉಂಡತ್ತೆ, ಅವು ಇಂಚನೆ ಬರೋಂತುಂಡು.
ಹಾಕಲ್ಲ ಹೋಗ್ಬಿಟ್ಟು.
ಸೂಪರ್. ನೆಕ್ ಮೊಸರುಲ ಮೊಸರುಲ ಮೊಸರುಗ್ಲ ಮುಳುಗಿಸಿ ತಿನ್ಬೋದು, ಸೂಪರ್ ಆಗ್ತದೆ.
ಬೆಲ್ಲ.
ಮೊಸರು ಬೆಲ್ಲ ಅವಳ ಟೇಸ್ಟ್ ಆಪುಂಡು.
A few moments later.
ಅಮ್ಮ, ದೂರ.
ಹೋಗೋದು ಮನೆಗೆ.
ಮನೆಗೆ ಹೋಗುದಾ?
ಹ್ಮ್.
ಏನಿಷ್ಟು ಅರ್ಜೆಂಟ್? ಅದ ಲಗೇಜ್ ಪೂರ ಪ್ಯಾಕಿಂಗ್ ಪೂರ ಅಂಡ್ ಪಿದಾಡು ಇರ್ಗರೆ. ಓ, ಏನ್ಲ ಏನ್ಲ ಪಿದಾರ್ದೆ ಅಮ್ಮನ ಬುಡ್ತು ಬರ್ರೆಗ್. ಮಸ್ತ್ ಬೇಜಾರ ಅಂತುಂಡು. ಪೋಡ ಇನಿ ಆ?
ಹ್ಮ್.
ಪೋಡ ಹೋಗ್ಬೇಕಾ?
ಹೋಗ್ಬೇಕು.
ಯಾಕೆ ಯಾಕೆ ಇಷ್ಟು ಬೇಗ ಹೋಗುದು?
ಇಷ್ಟು ಬೇಗ ಅಂತ?
ನಾಳೆ ಹೋಗ್ಬೋದಿತ್ತಲ್ಲ.
ಆಯ್ತಲ್ಲ, 2-3 ದಿನ.
ಅಂದ ಅಕುಲೆಗ್ ಜಾದನ ಕೆಲಸ ಉಂಟು ಕುಂಬ್ಳೆಡ್. ಸೊ ಅಂಚ ಪೋಂತುಲ್ಲೆರ್.
ಸರಿ, ಟಾಟಾ.
ಅಕುಲ್ನ ಹಲ್ಲಿನ ಅಪಾಯಿಂಟ್ಮೆಂಟ್ ಕೂಡ ಉಂಟು ನಾಳೆಗೆ. ಅಂಚ ಪಿದಾಡೋಡೆ. ಸೊ ಏನು ಬುಟ್ಟು ಬರ್ಪೆ ಪೋತ ಐತ ದುಂಬು ಎಂಕೊಂಜಿ ಕೇಂದ್ರಿಗೆ ಮದತ್ ಪೋತಿತ್ತಂಡತ್ತ. ಏ, ಬಿಗ್ ಬಾಸ್ ಸೂಪ ಆತ? ಬಿಗ್ ಬಾಸ್ ನೋಡ್ತೀರಲ್ಲ?
ನೋಡ್ತಾ ಇದ್ದೀನಿ.
ಎಂತ ಅನಿಸ್ತದೆ? rakshitha_shetty ಅವರು ನಿಮಗೆ ಕೂಡ ಗೊತ್ತುಂಟು, ನಮ್ಮ ಕುಂಬ್ಳೆಗೆಲ್ಲ ಬಂದಿದ್ರು. ಒಂದು ಎರಡು ಸತಿ ಕುಂಬ್ಳೆಗೆ ಕುಂಬ್ಳೆಗ್ಲ ಬತ್ತಿತ್ತೇರು ಒಂಜಿ ರಡ್ಡು ಸತಿ. ಸೊ ಅಮ್ಮಗ್ಲ ಗೊತ್ತುಂಡು ಅಕ್ಕು ಆರು ಎಂಚ ಎಂಚ ಪಾತೆರ್ಪುನ, ಎಂಚ ಗೊಬ್ಬೊಂತುಲ್ಲೆರ್ ಪೂರ ಗೊತ್ತುಂಟು. ಸೊ ಅಕುಲೆಡ ಕೇನ್ಗ, ಎಂಚ ಬಿಗ್ ಬಾಸ್ ದಾದ ಮಲ್ತೊಂದುಲ್ಲೆರ್, ದಾದ ಎಂಚ ಗೊಬ್ಬೊಂತುಲ್ಲೆರ್ ಪಂದ್ ಕೇನ್ಗ.
ಎಂತ ಖುಷಿ ಆಗ್ತುಂಟಾ? ಬಿಗ್ ಬಾಸ್ ಅಲ್ಲಿ rakshitha_shetty ಇದ್ದಾರಲ್ಲ.
ಖುಷಿ ಆಗ್ತಾ ಉಂಟು.
ಹೇಗೆ ಅನ್ನಿಸ್ತದೆ? ಫಿನಾಲೆಗೆ ಬರ್ಬೋದಾ?
ಬರ್ಬೋದೇ.
ಬರ್ಬೋದೇನಾ?
ಹ್ಞೂ.
ಏಕೆ, ಚೆನ್ನಾಗಿ ಆಡ್ತಿಲ್ವಾ?
ಚೆನ್ನಾಗಿ ಆಡ್ತಿದಾರಲ್ಲ.
ಒಳ್ಳೆ ಮಾತಾಡ್ತಾರಾ?
ಓ, ಒಳ್ಳೆ ಮಾತಾಡ್ತಾರೆ.
ಖುಷಿ ಆಗ್ತದಲ್ಲ ಕನ್ನಡ ಕೇಳಲಿಕ್ಕೆ?
ಹ್ಞೂ.
ಎಂತ, ನಮ್ಮ ಹತ್ರ ಕೂಡ ಹೀಗೇನೆ ಮಾತಾಡ್ತಿದ್ದದ್ದಲ್ಲ?
ಅಷ್ಟೇ, ಮತ್ತೆ?
ಹೇಗೆ ಮಾತಾಡ್ತಿದ್ರು ನಮ್ಮ ಹತ್ರ ಕೂಡ ಇದೇ ಥರನೇ ಮಾತಾಡ್ತಿದ್ದದ್ದು. ಹೇಗೆ ಬಿಗ್ ಬಾಸಲ್ಲಿ ಯಾವ ಥರ ಮಾತಾಡ್ತಿದ್ದಾರೆ, ನಮ್ಮ ಹತ್ರ ಕೂಡ ಅದೇ ಥರ ಕನ್ನಡದಲ್ಲೇ ಮಾತಾಡ್ತಿದ್ರು. ಪನ್ಲೆ ಏನೇ ಪಣಂತುಳ್ಳೆ ಪೂರ.
ಬಿಡು, ಹೋಗುವ, ಲೇಟ್ ಆಗ್ತದೆ ನನಗೆ.
<laughs> ಪಿದಡ್ರಿ, ಅರ್ಜೆಂಟ್ ಅವಂತುಂಡುಗಾರೆ ಅಕ್ಲೆಗ್. ಸೇ ಎನ್ನನ್ನು ಬುಡ್ತು ಪೋಪರೆ, ಮಸ್ತ್ ಅರ್ಜೆಂಟ್ ಉಂಡು. ಸೊ ಪಿದಾಡ್ಗ ಪಿದಾಡ್ಗ ಪಿದಾಡ್ಗ. ನಾನೊಂದು ಸತಿ ಬಲ್ಲೆ.
ಸರಿ, ಆಯಿತು.
ಇನ್ನೊಮ್ಮೆ ಬನ್ನಿ.
ಹ್ಞೂ, ಆಯ್ತು, ಬಾಯ್.
ಬಾಯ್.
ಚೆರಿ ಚೆರಿ ಚೆರಿ, ಬಾ ಬಾ. ಚೆರಿ ಚೀಕು.
ಸರಿ, ಬಾಯ್ ಬಾಯ್.
ಓಯ್, ಲಗೇಜ್ ಮಸ್ತ್ ದಿನ ಉಂಡು. ಆ್ಯಕ್ಚುಲಿ ಅಕುಲು ಇಲ್ಲಾರ್ದು ಬತ್ನ ಅತ್ತು, ಅಮ್ಮನ ಊರು ತೀರ್ಥಹಳ್ಳಿಡ್ದು ಬತ್ನ. ಸೊ ಅವಳು ಪೋತಿತ್ತಾರ, ಒಂಚೂರು ಚೂರು ಲಗೇಜ್ ಉಂಡು ಆತೆ.